ನಮ್ಮ ಉತ್ತರ ಕರ್ನಾಟಕದಾಗ ಸ್ಪೆಷಲ್ ಅಂತಂದರೆ ರೊಟ್ಟಿನೇ. ಅದರೊಳಗೂ ರೊಟ್ಟಿ ಮುಟ್ಗಿ ಮಾಡ್ಕೊಂಡು ತಿಂದರೆ ಎಷ್ಟು ಟೇಸ್ಟಾಗಿರುತ್ತೆ ಅಂತಂದರೆ ಯಾವ 5 ಸ್ಟಾರ್ ಹೋಟೆಲ್ ಊಟಕ್ಕೂ ಕಮ್ಮಿ ಏನಿಲ್ಲ. ನಮ್ಮ ಸ್ಪೆಷಲ್ ರೊಟ್ಟಿ ಮುಟ್ಗಿ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಈ ಥರ ನಾವು ಚಿಕ್ಕವರಾಗಿದ್ದಾಗೆಲ್ಲ ನಮ್ಮ ಅವ್ವ ಬೆಳ್ಳುಳ್ಳಿ ರೊಟ್ಟಿ ಅಂಥೇಳಿ ಮಾಡಿಕೊಡ್ತಾಯಿದ್ಲು, ತುಂಬಾ ಟೇಸ್ಟಾಗಿರ್ತಿತ್ತು. ಅದನ್ನು ಯಾವ ರೀತಿ ಅಂತ ನೋಡೋಣ ಬನ್ನಿ. ಯಾರೆಲ್ಲ ರೊಟ್ಟಿ ಮುಟ್ಗಿನ ಮಾಡ್ಕೊಂಡು ತಿಂದಿದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ. Hi, welcome back to Ratnashivu vlogs. ಇದು ಮಂಡೆಯ ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ. ಬೆಳಿಗ್ಗೆನೆ ಬೇಗ ಎದ್ದು ಹೆಸ್ರು ಕಾಳನ್ನೆಲ್ಲ ನೆನೆ ಇಟ್ಟಿದ್ದೆ ಮೊದಲೇ. ನೆನೆ ಇಟ್ಟು ಕುದಿಸಿಟ್ಟಿದ್ದೀನಿ. ಈಗ ಅದಕ್ಕೆ ನಾವು ಒಗ್ಗರಣೆಯನ್ನು ಹಾಕ್ತಾಯಿದ್ದೇವೆ. ಈ ಹೆಸರು ಕಾಳು ಚಿಕನ್ನಿಗೆ ಸಮಾನ. ಯಾಕಂತಂದರೆ ಹೆಸರು ಕಾಳಲ್ಲಿ ಹೇರಳವಾದ ಪ್ರೋಟೀನ್ ಅಂಶ ಇರ್ತತಿ. ಅದಕ್ಕಾಗಿ ಹೆಸರು ಕಾಳನ್ನು ಚಿಕನ್ ತಿನ್ನಲಿಲ್ದವರು ಹೆಸರು ಕಾಳು ಪಲ್ಯನ ಅಥವಾ ಹೆಸರು ಕಾಳನ್ನು ಉಪಯೋಗಿಸಿದರೆ ಪ್ರೋಟೀನ್ ಅಂಶ ಸಿಗುತ್ತದೆ. ನೆಕ್ಸ್ಟ್ ನಾನಿಲ್ಲಿ ಡೈಲಿ ಡೈಲಿ ಕುಡಿಯೋ ಹಾಗೆ ಜೀರಿಗೆ ನೀರನ್ನು ಕುಡಲಿಕ್ಕೆ ಜೀರಿಗೆಯನ್ನು ಕುದಿಲಿಕ್ಕೆ ಇಟ್ಟಿದ್ದೀನಿ. ಇಲ್ಲಿ ನಾನು ಪಲ್ಯಕ್ಕೆಲ್ಲ ಈರುಳ್ಳಿ, ಟೊಮೊಟೊನ ಹೆಚ್ಚಿಟ್ಕೊಂಡು ನೆಕ್ಸ್ಟ್ ಹಸೆಕಾಯಿನ ಪೇಸ್ಟ್ ಮಾಡಿಟ್ಕೊಂಡು ಒಗ್ಗರಣೆಗೆ ಹಾಕಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಕುದಿಸಿಟ್ಕೊಂಡಿರೋ ಹೆಸರು ಕಾಳನ್ನು ಹಾಕಿ ಅರಿಶಿನ ಪುಡಿ, ಉಪ್ಪು, ಖಾರ, ಗುರಡ್ ಪುಡಿ ಎಲ್ಲನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ತೆಗೆದಿಡ್ತಾ ಇದ್ದೇನೆ. ನೆಕ್ಸ್ಟ್ ಇಲ್ಲಿ ಜೀರಿಗೆ ನೀರು ಕುದೀತು, ಅದನ್ನು ಸೈಡ್ಗೆ ಎತ್ತಿಟ್ಟು ಇಲ್ಲಿ ಸಾರು ಮಾಡೋಕ್ಕೆ ನಾನಿಲ್ಲಿ ಒಂದು ಪಾತ್ರೆಯನ್ನಿಟ್ಟು 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕಿ ಸಾಸಿವೆ, ಜೀರಿಗೆ ಮತ್ತು ಬೆಳ್ಳುಳ್ಳಿ, ಕೊತ್ತಂಬರಿಯನ್ನು ಹಾಕಿ ಚೆನ್ನಾಗಿ ಕುದಿಲಿಕ್ಕೆ ಬಿಟ್ಟಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾವು ಎಲ್ಲ ಸ್ಪೈಸಸನ್ನು ಹಾಕಿ ಕುದಿಲಿಕ್ಕೆ ಬಿಡಬೇಕು. ನೆಕ್ಸ್ಟ್ ನಾವು ಕುದಿಸಿಟ್ಟಿರೋ ಬೇಳೆ, ಟೊಮೊಟೊನ ಚೆನ್ನಾಗಿ ಮಸ್ತು ಇದಕ್ಕೆ ಮಿಕ್ಸ್ ಮಾಡಿದರೆ ಸಾರು ರೆಡಿ ಆಯಿತು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೆಕ್ಸ್ಟ್ ಇಲ್ಲಿ ನಾನು ರೈಸ್ಗೆ ಇಟ್ಟು ನೆಕ್ಸ್ಟ್ ನಾನು ಹುಡುಗರಿಗೆ ರಾಗಿ ಅಂಬ್ಲಿ ಮಾಡಿದ್ರಾಯಿತು ಅಂತ ಈ ಕಡೆ ಇಡ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕಿ ಅದಕ್ಕೆ ಹಾಲನ್ನು ಮಿಕ್ಸ್ ಮಾಡಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀರನ್ನು ಕುದಲಿಕ್ಕೆ ಬಿಡಬೇಕು. ನೆಕ್ಸ್ಟ್ ಇಲ್ಲಿ ಒಂದು ಸ್ವಲ್ಪ ಹಿಟ್ಟನ್ನು ಹಾಕಿ ಕಲಸಿ ಹಿಟ್ಟು ಕುದ್ದಿಂದ ಅದನ್ನೇ ಬಿಡಬೇಕು. ಈ ರಾಗಿ ಅಂಬ್ಲಿನ ಬೆಳಗ್ಗೆ ಕುಡಿಯೋದ್ರಿಂದ ಎಲ್ಲ ನಿಶಕ್ತಿನೂ ಕಡಿಮೆ ಆಗುತ್ತೆ, ಮಕ್ಕಳ ಆರೋಗ್ಯನೂ ಸುಧಾರಿಸುತ್ತೆ. ಹೀಗಾಗಿ ಎಲ್ಲ ತಾಯಂದಿರು ಬೆಳಗ್ಗೆ ಮಕ್ಕಳಿಗೆ ರಾಗಿ ಅಂಬ್ಲಿಯನ್ನು ಮಾಡಿಕೊಡಿ. ನಿಮ್ಮ ನೆಕ್ಸ್ಟ್ ನಾನಿಲ್ಲಿ ಜೀರಿಗೆ ನೀರು ಸ್ವಲ್ಪ ಆರಿದೆ, ಉಗುರು ಬೆಚ್ಚಗಾಗಿದೆ, ಅದಕ್ಕೆ ನಾನು ಹನಿಯನ್ನು ಹಾಕ್ಕೊಂಡು ಜೀರಿಗೆ ನೀರನ್ನು ಕುಡಿದೆ.
ನೆಕ್ಸ್ಟ್ ನಾನಿಲ್ಲಿ ರೊಟ್ಟಿಯನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಮೊದಲನೇ ರೊಟ್ಟಿ ಮಾಡುವಾಗನೇ ನನ್ನ ಮಗಳು ಆಲ್ರೆಡಿ ಸ್ಟಾರ್ಟ್ ಮಾಡಿಬಿಟ್ಟಿದ್ಲು. ನಿನ್ನೆ ಒಂದು ಸಾರಿ ಮಾಡಿಕೊಟ್ಟಿದ್ದೆ ಇದೇ ಥರನ. ಅದಕ್ಕೆ ಮಮ್ಮಿ ನಿನ್ನೆ ಮಾಡಿದ್ದೆಲ್ಲ ಆ ಥರ ರೊಟ್ಟಿ ಮಾಡಿಕೊಡು ಅಂತ. ಅದು ರೊಟ್ಟಿ ಮುಟ್ಕಿನ. ಈಗ ನೆಕ್ಸ್ಟ್ ನಾನಿಲ್ಲಿ ಅವಳಿಗೆ ರೊಟ್ಟಿ ಮುಟ್ಕಿನ ಮಾಡಿಕೊಟ್ಟು ಆಮೇಲೆ ಸ್ಕೂಲಿಗೆ ಕಳಿಸಿ ಮತ್ತೆ ಉಳಿದಿದ್ದ ರೊಟ್ಟಿನೆಲ್ಲ ಮಾಡಿದೆ. ಈಗ ರೊಟ್ಟಿ ಮುಟ್ಕಿ ಮಾಡಲಿಕ್ಕೆ ಸ್ವಲ್ಪ ದಪ್ಪನೆಗೆ ಹಿಟ್ಟು, ಈ ಥರ ದಪ್ಪನೆಗೆ ರೊಟ್ಟಿಯನ್ನು ಮಾಡ್ಕೋಬೇಕು. ನೆಕ್ಸ್ಟ್ ಇದನ್ನ ನಾವು ಚೆನ್ನಾಗಿ ಎರಡು ಸೈಡ್ ಬೇಯಿಸ್ಕೋಬೇಕು. ರೊಟ್ಟಿಯನ್ನು ಬೇಯಲಿಕ್ಕೆ ಬಿಟ್ಟು ಬೆಳ್ಳುಳ್ಳಿಯನ್ನು ಬಿಡಿಸ್ಕೊಂಡು ಚೆನ್ನಾಗಿ ಜಜ್ಜಿಟ್ಕೋಬೇಕು ಅವನ್ನ, ಬೆಳ್ಳುಳ್ಳಿನ. ರೊಟ್ಟಿ ಬೆಂದಿಂದ ಬಿಸಿ ಇರುವಾಗಲೇ ಆ ಬೆಳ್ಳುಳ್ಳಿ, ಖಾರ, ಉಪ್ಪು, ಸ್ವಲ್ಪ ಎಣ್ಣೆಯನ್ನು ಹಾಕಿ ಈ ಕಡವತ್ ಕಲ್ಲು ತಗೊಳೋ ಸಹಾಯದಿಂದ ಅದನ್ನ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ರೊಟ್ಟಿ, ಖಾರ ಪುಡಿ, ಉಪ್ಪು, ಎಣ್ಣೆ ಎಲ್ಲ ಮಿಕ್ಸ್ ಆಗುವ ಹಾಗೆ ಮಾಡಬೇಕು ಈ ಥರ. ನೆಕ್ಸ್ಟ್ ಇದನ್ನು ಚೆನ್ನಾಗಿ ಉಂಡೆ ಮಾಡಿ ಹುಡುಗರಿಗೆ ಕೊಟ್ಟರೆ ಒಂದು ರೊಟ್ಟಿ ತಿನ್ನಲ್ಲಿ ಎರಡು ರೊಟ್ಟಿನ ತಿಂತಾರೆ, ಇಷ್ಟಪಟ್ಟು ತಿಂತಾರೆ. ಈ ರೊಟ್ಟಿ ಮುಟ್ಗಿ ಯಾವ 5 ಸ್ಟಾರ್ ಹೋಟೆಲ್ನ ಆಹಾರದಕ್ಕಿಂತನೂ ಮುಂದಿದೆ. ಅದಕ್ಕೆ ಎಷ್ಟು ಟೇಸ್ಟ್ ಆಗುತ್ತೆ. ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you.